ಏ ದಾರ ಬಿಡ್ರಿ, ದಾರ ಬಿಡ್ರಿ, ಏನ್ ಆಡ್ತೀರಿ? Patang ಆಡತ್ರಿ, ಏನ್ ಮಾಡ್ತೀರಿ? ದಾರ ಬಿಡ್ರಿ, ದಾರ ಬಿಡ್ರಿ, ಹಿಂಗ್ ಹಾಕ್ರಿ ಮುಂದಕ್ಕ.
ಹೋಯ್ತು.
DJ Rakesh Noida.
ಅಷ್ಟು ಏನಂದ್ರೆ 3 ದಿನ Patang ಹಾರಿಸಿ ಎಲ್ಲ ಎಂಜಾಯ್ಮೆಂಟ್ ಮಾಡಿ ಲಾಸ್ಟ್ ಡೇದು ಬಿಡ್ತಾರ. ಈಗ ಸುಡ್ತಾರ, ಆ ರೀತಿ ಹೋಗ್ಬೇಕು. ಗಾಯ್ಸ್, ನಾ ಇಲ್ಲಿ ಮುದ್ನಾಳ್ ಬಂದೀನಿ. ಯಾಕಪ್ಪ ಅಂತಂದ್ರೆ ಸಂಕ್ರಾಂತಿ Patang ಆಡಕ ನಡ್ದೀನಿ. ಈಗ ಅಲ್ಲಿ ಆಡಕ ಹುಡುಗರೆಲ್ಲ ಆಡತ್ತಾರ, ಮ್ಯಾಗ Patang ಆಡತ್ತಾರ, ಅಲ್ಲಿ ಬಿ ಎಲ್ಲ ಕಡೆ ಆಡತ್ತಾರ ನೋಡ್ರಿ. ನಡ್ದೆ ನೋಡಂಬರ್ರಿ ಹೆಂಗ ಮಾಡತ್ತ ಪರ್ಗಳು. ಡಿಜೆ ಹಚ್ಚವ. ಏ ಏಯ್. ಈ ಹಾಡನ್ನು ಹಾಡುತ್ತಿರುವ ಉಮೇಶ್ ಅವರಿಗೆ ಏನ್ ಕೊಡಮಿ? ಏ ಗಾಡಿಗೆ ಕೊಡ್ಲೆ ಬಲ್ಗೆರಂಗೆ ಕಾಲ್ ಬೆನಿದ. ಏ ಕಾಲ್ ಬೆನಿದಾಗೆ.
ಇಲ್ಲ, ತಾಡೆ ಕೊನೆ.
ಕಾಲ್ ಬೆನಿದ ನಿನ್ನ. ಏ, ಕಾಲ್ ಬೆನಿದ. ಈಗ ರಫೀಕ್ ಅವ್ರೆ, ನೀವು ಮುಂಜಾಡ್ದು ಎಷ್ಟು Patang ಕಾಟ್ ಮಾಡಿದ್ರಿ?
ಲೆಕ್ಕನಿಲ್ ಪಾಂಡು, ನಮ್ಮೂರಾಗವ್ರೆ ಇಷ್ಟು Patang ಹಾರ್ಸ್ಲತ್ತೀವಿ ಈ ವರ್ಷ. ಬಾಳ್ ಬಾಳ್ Patang ಹಾರ್ಸ್ಲತ್ತಿದೇವ್. ನಿಮ್ ಮುಂಜಾನೆ ಬರೋದಿತ್ತು, ಬಾಳ್ ಎಂಟರ್ಟೈನ್ಮೆಂಟ್ ಐತಿತ್ತು, ಸರಿಯಾಗಿ ಐತಿತ್ತು. ಬಾಳ್ ಅಂದ್ರ ಬಾಳ್ ಕೈಯಾಗಿಂದೆ ಕಡ್ಕೊಂಡ್ ಹೋದ್ವು ಇಸು, ಕೈಯಾಗಿಂದೆ ಕಡ್ಕೊಂಡ್ ಹೋದ್ವು ಇಸು.
ಗಾಯ್ಸ್, ಇಲ್ಲಿ ಮಲ್ಯ ಹೊಂಟ ನೋಡ್ರಿ. ಮಲ್ಯ ಅಂದ್ರ ನಮ್ ಹಳಿ ಟೀಮ್ದು ತೋರ್ಸ್ತೇ ಬರ್ರಿ. ಗಾಯ್ಸ್, ಇಲ್ಲಿ ಮಲ್ಲಪ್ಪಣ್ಣ ಬಂದ ನೋಡ್ರಿ. ಇಲ್ಲಿ ಮಲ್ಯ ಹೊಂಟ ನೋಡ್ರಿ. ಇಲ್ಲಿ ಮಲ್ಲಪ್ಪಣ್ಣ ಬಂದ ನೋಡ್ರಿ. ಇವಾಗ್ಲೇ ಎಂಟ್ರಿ ಹೊಡೆದಾರ. ನಿಮ್ ಏನಾರ ಅನ್ಸಿಕೆ ಏನಾರ ಹೇಳ್ರಿ.
ನಮ್ಮ ಅನಿಸಿಕೆ ಇವಾಗಿಲ್ಲ, ಸಾಯಂಕಾಲ ಇರುತ್ತೆ.
ಹಾ, ಸಾಯಂಕಾಲ ಇರುತ್ತೆ. ಏ ಬೆಂಗಳೂರು ಹೋಗಿ ಹೊಂಟಿರಿ?
ಹೌದು.
ಹಾ, ಬೆಂಗಳೂರಿಂದ ಬಂದಿರಿ. ಇವಾಗಲೇ ನಮ್ಮ ಹಳಿ ಟೀಮ್, ನಮ್ಮ ಕ್ರಿಕೆಟ್ ಟೀಮ್ ಆದ ಅಂಬರೀಶ್ ಅವರು ಬಿ ಬಂದಿದ್ದಾರೆ. ಅವ್ರು ಆಕ್ಚುಲಿ ಈಜಿನಲ್ಲಿ ಹೋಗಿರಿ?
ನಾವು ಜೈರಾಬಾದ್ ಇದ್ದೇವ್ರಿ.
ಜೈರಾಬಾದ್ ಇದ್ರಿ?
ಹಾ ರೀ.
ಇವನ್ ಸಂಕ್ರಾಂತಿ ಸಲುವಾಗಿ ಬಂದಿದ್ದು?
ಹಾ ರೀ, ಹಬ್ಬ ಸಲಿಂದ ಬಂದೇವ್ರಿ.
ಓಕೆ ಓಕೆ, ಎಂಜಾಯ್ ಮಾಡ್ರಿ, ಎಂಜಾಯ್ ಮಾಡ್ರಿ.
ಹಾ, ಓಕೆ ಓಕೆ.
ಅಲ್ಲಿ ಮಲ್ಯ ಬಿ ಬಂದ ನೋಡ್ರಿ.
ಹಾ, ಬಂದಾನ್ರಿ.
ಅಲ್ಲಿ ಹೋಗಮ್ಮಿ, ಚಲೋ ಮಾಡ್.
ಈಗ ಇನ್ನೊಂದ್ ಟೀಮ್ ಬಲ್ ನಡ್ದೇವಿ, ಇನ್ನೊಂದ್ ಗ್ಯಾಂಗ್ ಅದ. ಯಾವ್ದು? ಮಾನ್ಕರ್ ಟೀಮ್ ಬಲ್ ನಡ್ದೇವಿ. ಮಾನ್ಕರ್ ಟೀಮ್, ಕುರ್ಬೂರ್ ಟೀಮ್, ಮತ್ತೆ ಇನ್ನೊಂದ್ ಯಾವ್ದ್ರಿ?
ಎಲ್ ಮಡ್ಗೇರ್ ಟೀಮ್.
ಟೀಮ್ ಒಂದು ಎಲ್ ಮಡಿಗೇರ್ದಾಗ ಮಿಕ್ಸ್ ಇದ್ದೆ ನಾವೆಲ್ಲರೂ ಆಲ್ ರೌಂಡರ್. ಸರ್ ನಮಸ್ಕಾರ ರೀ. ಇಲ್ಲಿ ಧಮಾಕ ಅದ ರೀ ಫುಲ್. ಇಲ್ಲಿ ಬರ್ತ ತೋರ್ಸ್ತೇ ಬರ್ರಿ ಹಂಗದ. ಚಾಲು ಮಾಡಿದಿಲ್ ವಿಡಿಯೋ. ಇದು ನಾವ್ ಈಗ ನಡ್ದೇವಿ ಮಾನ್ಕರ್ ಟೀಮ್ ಅಂತ. ಫುಲ್ ಅವಾಜ್ ಮೈಕ್ ಜೋರ್ ಹಚ್ಚಾರ, ಭಯಂಕರ ಅದ. ಬರ್ರಿ ಎಲ್ಲ ಡಿಜೆ ಅಂದ್ರ ಬಾಳ ಫುಲ್ ಜೋರವ. ಗಣಪತಿ ಅವಾಜ್ ಫುಲ್ ಜೋರವ. ಅಲ್ಲಿ ಕಾಣತ್ ನೋಡ್ರಿ. ಅದೇ ನಿಮ್ ಕುರ್ಬರ್ದು, ಅದೇ ನಿಮ್ ಕುರ್ಬರ್ ಟೀಮ್ ಅಲ್ಲಿ ಫುಲ್ ಜೋರ್ ಅದ. ನೆಕ್ಸ್ಟ್ ಈ ಕಡೆ ನಮ್ ಬಾಸ್ ಮಲ್ಯ, ಸಾರಿ ಮಲ್ಯ ಮಲ್ಲಪ್ಪ ಅವ್ರ ಟೀಮ್ ಆ ಕಡೆ ಅದ. ಇಲ್ಲಿ ಅಂದ್ರೆ ಮಾನ್ಕರ್ ಟೀಮ್ ಇದು. ಮುಂಜಾನೆ Patang ಆಡತ್ತಿದೆ. ನಿಂದ ಎಷ್ಟ್ Patang ಕಾಟ್ ಮಾಡಿನಿ?
12 ಮಾಡಿದೆ ನಾ ಕಾಟ್.
ಮೊನ್ನೆ ನಿಮ್ಮ ಎಷ್ಟ್ ಹೋಗ್ಯಾವ?
ನಮ್ಮ 15 ಹೋಗ್ಯಾವ.
ಅದೇ ಫಾಯ್ದಾಗ್ಯಾರ ಇನ್ನ 12 ಕಾಟ್ ಹೊಡ್ಯಾತ ಇವ್ರು 15 ಹೋಗ್ಯಾವತ್ತ.
ನಾರ ಮುಂಜಾನೆ ಹಿಡಿದು ಕಂಡಪಟ್ಟೆ ಕೊಯ್ತು ಕೊಯ್ಸ್ಕೊಂಡಿದ್ದೇವೆ, ಕೊಯ್ದೇವಿ. ನಿಮ್ಮ ಹೊಲ್ದಾಗ ಹೆಂಗ್ ಕೊಯ್ತೇನ ನೀನು?
ಗಾಯ್ಸ್ ಇವಾಗ ಕೊಯ್ಸ್ಕೊಳ ಅಂತ ಕೊಯ್ದಾನ ಬಿ ಅಂತ. ಡಿಜೆ ಬಾಳ ಅದ, ಅದ್ರಾಗೆ ಮೈಕ್ ಯೂಸ್ ಮಾಡ್ತೀನಿ. ಅರ್ಜುನ್ ಅವ್ರೆ, ಏನ್ Patang ಕಾಟಲಕ್ ಬಂದದ ಈಗ?
ಇಲ್ರಿ, ಇನ್ನ ಯಾಕೋ ಮ್ಯಾಗ ಹೇಳಲ್ಲ ಪತಂಗಗಳು ಬ್ಯಾರೆ ಯಾವ ಬಿ.
ಜಲ್ದಿ ಬಸ್.
ಮಲ್ಲಪ್ಪರ್ ಯಾಕೋ ಬಿಡಲ್ಲಾಗ್ಯಾರ, ಅವ್ರ ತಿಂಡಿ ಕಮ್ಮಿ ಆಗ್ಯದೇನೋ.
ಮಲ್ಲಪ್ಪರು.
ರಫೀಕ್ ಬಿಡ್ರು, ಯಾಕ ಉರ್ಲೆತ್ತದೇನು?
ಏ ಧಾರ ಬಿಡ್ರಿ, ಧಾರ ಬಿಡ್ರಿ, ಏನ್ ಆಡ್ತ್ರಿ Patang ಆಳತ್ರಿ, ಏನ್ ಮಾಡತ್ರಿ? ಧಾರ ಬಿಡ್ರಿ, ಧಾರ ಬಿಡ್ರಿ, ಹಿಂಗ್ ಹಾಕ್ರಿ ಮುಂದಕ್ಕ.
ಗಾಯ್ಸ್ ಈ ಕಡೆ ಮಾತುಗೋಣ ಗೇ ಗೇನೆ ಇರ್ತಾವ, ಏನು ತಿಳ್ಕೊಬ್ಯಾಡ್ರ ಹಂಗ. ನಮ್ ಕಡೆ ಲೇಲೆ ಅಂತಾರ. ಖರೆ ಖರೆ ದಾರ ಯಾವ್ದು ಯೂಸ್ ಮಾಡ್ತೀರಿ? ಮೋನೋಕಟ್ ಯೂಸ್ ಮಾಡ್ತೀರಿ ಇದಕ್ಕೆ. ಮೋನೋಕಟ್ ಅದ ರೊಟ್ಟಿಕ. ಹಾ, ಈ ಕಡೆ ಹೋಯ್ತಾವ. ಅರ್ಜುನ್ ನಿಮ್ ಕುರುಬ ಹೊಲಿ ಐತೆ ಮತ್ತೆ ಯಾರ್ದು?
ತಗೊಳತ್ತೀನಿ.
ಖರೆ ಎಲ್ಲ ಮೋತಿ ಅಲ್ಲಿ ಹೋಗಿ ಮಾಡ.
DJ Rakesh Noida.
ಗಾಯ್ಸ್, ನಾವ್ ನೆಕ್ಸ್ಟ್ ನಡ್ದೇವಿ ಎಲ್ಲಿ ಅರ್ಜುನ್?
ಅಂಬ್ರೇಶ್ವರ್ ಛತ್ತಿನ ಮ್ಯಾಗ.
ಏನ್ ಕುರ್ಬುರ್?
ಏ, ಕುರುಬುರ್ದಿಲ್ಲ ಇನ್ನ, ಕುರುಬುರ್ ನೆಕ್ಸ್ಟ್.
ಹಾ?
ನೆಕ್ಸ್ಟ್. ಫಸ್ಟ್ ಈಗ ಅಂಬರೀಶ್ವರ್, ಫಸ್ಟ್ ಇವ್ರದ್ ಮಾನ್ಕರ್ದಾಯ್ತು, ಈಗ ಸೆಕೆಂಡ್ ಅಂಬರೀಶ್ವರ್, ಥರ್ಡ್ ನಮ್ದು, ಅಲ್ಲಿಂದ ಬಾಸುನ್ ಫೋರ್ತ್.
ನಿಂದ್ರ ನಮ್ ಸರ್ ಹಾರ್ಸತ್ತಾರ ಇಲ್ಲಿ ಅಂದ್ರೆ ಸ್ವಲ್ಪ ಮೈಕ್ ಹಚ್ಚಾರಿ ಇವ್ರು ಬಿ. ಗಾಯ್ಸ್, ನಾವ್ ನೆಕ್ಸ್ಟ್ ನಡ್ದೇವಿ, ಇಲ್ಲಿ ನಮ್ ಸರ್ ಹಾರ್ಸತ್ತಾರ. ಬರ್ರಿ ಬರ್ರಿ. ನಮಸ್ಕಾರ. ಆರಾಮ್ರಿ? ಗಾಯ್ಸ್, ಇವ್ರು ನಮ್ ಸರ್ ಅವ್ರು ನಮ್ಗೆಲ್ಲ ಕೋಚಿಂಗ್ ಹೇಳ್ಯಾರ ಪೈಲ. ಗಾಯ್ಸ್, ಅಲ್ಲೊಬ್ರು ನಮ್ ಸರ್ ಅವ್ರಿ, ಸಚಿನ್ ಸರ್ ಅವರು, ನಮಗೆಲ್ಲ ಟೀಚಿಂಗ್ ಹಚ್ಚಾರ ಸರ್ ಅವ್ರ. ಗಾಯ್ಸ್, ಈಗ ನಮ್ ಸರ್ ಸರಿ ಒಂದ್ ಡ್ಯಾನ್ಸ್ ಮಾಡ್ತೀವಿ.
ಕುರುಬುರ್ ಹುಲಿ ನಡೀತ ಒಂದು.
ಈಗ ನೆಕ್ಸ್ಟ್ ಯಾಕಡೆ ಅರ್ಜುನ್?
ನಮ್ಮಲ್ಲಿ.
ನಿಮ್ಮಲ್ಲಿ ಅಂದ್ರ?
ನಮ್ಮಲ್ಲಿ ಕುರುಬುರ್ ಹುಲಿ.
ಕುರ್ಬುರ್ ಗ್ಯಾಂಗ್ ವಾಲ್ ನಡ್ದೇವಿ ಈಗ. ಗಾಯ್ಸ್, ಹಿಂಗ ನೋಡ್ದೇವಿ ಕುರ್ಬುರ್ ಹುಲಿಗಳು ಭಯಂಕರ ಅದ್ರ ನಿಂತರು. ಬರ್ರಿ ಆ ಕಡೆ.
ಬರ್ತೇವ್ರಿ, ಬರ್ತೇವ್.
ಜಲ್ದಿ ಬರ್ರಿ, ಜಲ್ದಿ ಬರ್ರಿ. ಬರ್ರಿ, ಡ್ಯಾನ್ಸ್ ಮಾಡಮ್ ಬರ್ರಿ, ಡ್ಯಾನ್ಸ್ ಮಾಡಮ್ ಬರ್ರಿ. ಹಾ, ಹೌದು. ನಾಲ್ಕು Patang. ಏ, ಇಲ್ಲಿ ಯಾರು ಬಂದ್ರ? ಇವ್ರು ಯಾರ್ಯಾರು?
ಗುರುಗಳು, ನಮ್ಮೂರ್ ಗುರುಗಳು.
ಗುರುಗಳು.
ಗುರುಗಳು ಬಂದ್ರ.
ನೀವು ಏನಂತಾರ, ಮುಂಜಾನೆ ಕಾಣಿಲ್ಲ, ಅದ ಕಾರಣ ಏನ್ರಿ? ಏನ್ರ?
ಕಾರಣ ಜರ ಟೆನ್ಷನ್ ಆಗಿತ್ತು ತೋಲು, ಅದಕ್ ಹಂಗಾಗಿ ಬರ್ಲಕ್ ಆಗಿಲ್ಲ. Patang ಯಾಕೆ ಹಾರ್ಸತ್ತಿಲ್ಲ ಅಂದ್ರೆ ಹಿಡ್ಲಕ್ ಹೋಗಿದ್ ಜರ, ಯಾರಿಗೂ ಗೊತ್ತಿಲ್ಲ.
ಆಟದ ನಿಂದ.
ಆಮೇಲೆ
ಬಾ ಮ್ಯಾಗೆ ಹಾರ್ಸಂಬ, ಕುರುಬ ಹುಲಿ ಬರ ಹಾರ್ಸಂಬ ಬರ್ರಿ. ಆಯುಷ್, ನಾವೀಗ ನೋಡ್ದೇವ್ ಎಲ್ಲಿ ಕುರುಬರ್ ಹುಲಿಗಳು. ಬರ್ರಿ, ಭೀಮ್ಶಾ, ಡ್ಯಾನ್ಸ್ ಮಾಡಮ್ ಬರ್ರಿ, ಬರ್ರಿ, ಡ್ಯಾನ್ಸ್ ಮಾಡಮ್ ಬರ್ರಿ. ಮ್ಯಾಗ ಹಚ್ಚಾರ, ಯಾಕೆ ನೀ ಬಿಟ್ಟು ಸಾಂಗ್ ಹಚ್ಚಾರ. ಅದು ನಮ್ದು ಹಳಿದ್ ಸಾಂಗ್, ಫೇವ್ರೇಟ್ ಸಾಂಗ್. ಅದ್ರ ಮೇಲೆ ಡ್ಯಾನ್ಸ್ ಬಾಳ ಹೊಡಿತೇವಿ ಈಗ, ಮತ್ತೆ ಬಿ ಅದ್ರ ಮೇಲೆ ಹೊಡಿತೇವಿ ಈಗ. ಹೆಂಗ ನೀ ಹೇಳಿ. ಅಲ್ಲಿ ಕ್ಯಾಮ್ರಾ ಅಲ್ಲದ. ನಮಸ್ಕಾರ, ನಮಸ್ಕಾರ.
ಗಾಯ್ಸ್, ಇಲ್ಲಿ ಇಷ್ಟು ಕುಣ್ದೇವಿ, ಮೈ ನೀರ್ ನೀರ್ ಬಿಟ್ಟ ಭಾಳ ದಮ್ ಹೊಂಟದ.
ತಮ್ಮಂತೀರಿ.
ಹ್ಯಾಂಗ ಹೊಂಟದ್ರಿ?
ತಮ್ಮಂತೀರಿ ಕುಣಿ ಕುಣಿ.
ಕುಂಡ್ ಕುಂಡ್ ದಮ್ ಹೊಂಟದಿಲ್ಲ?
ಹಾ ರೀ.
ಬೊಕ್ಕಳು ಕುಣ್ದೇವಿ ಅದಕ್ಕ.
ಬಗ್ಗು ಕುಣಿವ್ರಿ.
ನೀರು ಸ್ವಾಮಿ ಹೊಂಟಿದೆ ಹೋಗಮ್. ಕುಣ್ದಿ ಕುಣ್ದಿ ನೀಡ್ಕಿ ಭಾಳ ಆಗ್ಯಾವ.
ನೀಕೆ ತವಸ ನೀಕೆ ಆಗ್ಯಾವ್ರಿ.
ಅರ್ಜುನ್ ಸರ್ ನಮ್ ಸಲ ನೀರ್ ತಂಗ್ಯಾರ ಅವ್ರಿಗೆ, ಅರ್ಜುನ್ ಸರ್ ನಮ್ ಸಲ ನೀರ್ ತಂದ್ರ ಅವರಿಗೆ ಧನ್ಯವಾದಗಳು. ಅವ್ರು ಎಂತ ತಂದ್ರ ನೋಡ್ರಿ, ತೋರ್ಸಂದ್ರಿ. ಇದು ಹಿಡ್ಕೊರ್, ಸ್ವಲ್ಪ ಮೈಕ್ ಹಿಡ್ಕೊರ್ ನೀವು.
ಬ್ರಾಂಡೆಡ್ ನೀರ್ ತಂದೇವ್, ಫಿಲ್ಟರ್ ನೀರು.
ಏನ್ ದೊಡ್ಡ ತಂದ್ರ ಅವ್ರಿಗೆ.
ಹೆಂಗಾರ ಕುಡೀರಿ, ಕರೆ ಕುಡೀರಿ. ಒಟ್ನಲ್ಲಿ ನೀರ್ ಕೊಂಡ್ರೆ ಸಾಕ್, ಆಯುಸ ಒಂದ್ ತೀರ್ದು ಸಾಕ್. ನಾವ್ ಇಸ್ ಕುಡಿತೇತಾರ್ರಿ.
ದೀಪ ಕತ್ತ ಬೀಳತ್ತಲ್ಲ ಈ ದೀಪ, ದೀಪ ಕತ್ತ ಬೀಳತ್ತಲ್ಲ ಈ ದೀಪ ಅಂದ್ರ ಅದು ಇದು ಪತಂಗಿ, ಪತಂಗಿ.
ದೀಪ ಹಾರ್ಸದ, ಪತಂಗಿನ ದೀಪ ಹಾರ್ಸದ ಇವತ್ತ.
ಪತಂಗಿ ದೀಪ ಚಾರಿಸ್ತಾರೆ. ಅಂದ್ರೆ ಸ್ವಾಮಿ ವಿಡಿಯೋ ಡೈಲಾಗ್ ಮಾಡಿದ್ರೆ ದೀಪ ಕತ್ತರ್ ಬೀಳಂಬದ.
ದೀಪ ಕತ್ತಲ್ ಹೇಳಿ.
ಗಾಯ್ಸ್, ನಮ್ ಬಾಸ್ ಯಾಕೋ ಟೆನ್ಷನ್ ದಾಗರ ಬಾಳ. ಗಾಯ್ಸ್, ನಮ್ ಬಾಸ್ ಟೆನ್ಷನ್ ದಾಗರ, ಸಾರಿ ಮಲ್ಲಪ್ಪ. ಯಾಕಪ್ಪ ಅಂತಂದ್ರ ಕೇಳ್ತೇವೆ, ಅವ್ರಿಗೆ ಕೇಳ್ತೇನೆ ಅಂದ್ರೆ ಯಾಕೋ ನಾವ್ ಮುಂಜಾನೆ ನೋಡ್ತೇವೆ. ಹೋದ ವರ್ಷ ಹಚ್ಚಿ ವರ್ಷ ನಿಮ್ದು ಮುಖ ಮೇಲೆ ಇಟ್ಟು ಖುಷಿ ಇರ್ತಿತ್ತು, ಈ ವರ್ಷ ಇಲ್ಲಿ ಹೋಗಿದೆ ಯಾಕ?
ಲವ್ ಫೇಲ್ ಆಗ್ಯದ, ಲವ್ ಫೇಲ್ ಆಗ್ಯದ.
ನಿಂದ ಈಟ ಹೋಯ್ತು, ಬಾ ನಡಿ ಹೋಗಂಬ. ಗಾಯ್ಸ್, ಈಗ ಏನಂತಂದ್ರೆ ದೀಪ ಹಾರೋ ಸಮಯ ಅದ ನೋಡ್ರಿ. ಈಗ ಈ ರೀತಿ ಹಾರ್ತಿದ್ವು ಅಂದ್ರೆ ಲಾಸ್ಟ್ ಏನಂದ್ರೆ 3 ದಿನ Patang ಹಾರಿಸಿ ಎಲ್ಲ ಎಂಜಾಯ್ಮೆಂಟ್ ಮಾಡಿ ಲಾಸ್ಟ್ ಡೇದು ಬಿಡ್ತಾರ. ಈಗ ಬಿಡತ್ ತೋರಿಸ್ತೀನಿ ನೋಡ್ರಿ ನೆಕ್ಸ್ಟ್. ಇದು ಓಪನ್ ನಮ್ಮ ಅರ್ಜುನ್ ಮಾಡತಾನ. ಅರ್ಧಕ್ಕೆ ಒಂದೇ ಅದ. ಓ ಈ ರೀತಿ ಅದು. ಅವರು ಬೀಳತ್ತಾರ. ಏ ಹೋಯ್ತು, ಏ ಆ ಕಡೆ ನಡ್ದಲ್ಲ. ಆ ರೀತಿ ಹೋಗ್ಬೇಕು.